ಗುರುವಾರ ಬೆಳಗ್ಗೆ 7:15 ಆಗಿದೆ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಲಿಕ್ಕೆ ಶುರು ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತೇಳಿ. 11:30 ಆಯಿತು ಎಲ್ಲದನ್ನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ. ಅಡುಗೆ ಮನೆ, ದೇವ್ರ ಮನೆ.
ಹೆಂಗೆ ಕೊಡ್ತೀವಿ ತಗೊಳ್ಳಿ.
ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನನ್ನ ಇವತ್ತಿನ ವ್ಲಾಗಲ್ಲಿ ನಾನು ಮನೆಯಲ್ಲಿ ಕ್ಲೀನ್ ಮಾಡ್ತಾ ಇರೋ ವ್ಲಾಗ್ ಮಾಡೋಣ ಅಂತ ಹೇಳಿಬಿಟ್ಟು ಹಬ್ಬದ ಹಿಂದಿನ ದಿವಸ ವ್ಲಾಗನ್ನ ಶುರು ಮಾಡಿದ್ದೀನಿ. ಸೊ ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಏನೆಲ್ಲ ಆಗುತ್ತೆ ಅನ್ನೋದನ್ನು ನೋಡಿ, ಓಕೆನಾ? ಗುರುವಾರ ಬೆಳಗ್ಗೆ 7:15 ಆಗಿದೆ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಲಿಕ್ಕೆ ಶುರು ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂಥೇಳಿ. 8:30 ಆಗೇ ಹೋಯಿತು. ದೇವ್ರ ದೀಪಗಳು ತೊಳೆದಾಯಿತು, ಇನ್ನೂ ದೇವ್ರ ಮನೆ ಒರೆಸಿಲ್ಲ. ಮತ್ತು ದೇವ್ರ ಕೆಲಸ ಬಾಕಿ ಇದೆ. ಆಗಲೇ
ಎಲ್ಲರೂ ಒಂದು ವಾರ ಅಂತಲೇ ಕ್ಲೀನಿಂಗ್ ಕೆಲಸ ಎಲ್ಲ ಶುರು ಮಾಡಿರ್ತೀರ. ನಾನು ಒಂದೇ ದಿವಸಕ್ಕೆ ಮಾಡ್ತಾಯಿದ್ದೀನಿ. ಅಂದರೆ ಏನಂತ ಹೇಳಿದ್ರೆ, ನಾವು ಕೆಲಸ ಮಾಡೋ ಗೃಹಿಣಿಯರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಎರಡೂ ಕಡೆ ಮ್ಯಾನೇಜ್ ಮಾಡೋದು. ಸೊ ನನಗೆ ಹಬ್ಬದ ಸೀಸನ್ ಇರೋದ್ರಿಂದ ಶಾಪಲ್ಲೂ ಕೂಡ ಹೆವಿ ಕೆಲಸ ಇರ್ತಾಯಿತ್ತು, ನಾನು ಅದನ್ನು ಬಿಡೋಕ್ಕಾಗ್ತಾ ಇರಲಿಲ್ಲ. ಸೊ ಮನೆಯಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಯಾವಾಗಾದರೂ ಕೆಲಸ ಮಾಡ್ಕೊಬೋದು, ಬಟ್ ನಾನು ಶಾಪಲ್ಲಿ ಇನ್ ಟೈಮಿಗೆ ಕೆಲಸ ಮಾಡಲೇಬೇಕು. ಯಾಕಂದರೆ ಅವ್ರು ಕೇಳಿರೋ ಟೈಮಿಗೆ ನಾವು ಬಟ್ಟೆ ಕೊಡಲೇಬೇಕು, ಇಲ್ಲಾಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ನಮಗೆ ಪೂಜೆ ಮಾಡಲಿಕ್ಕೂ ನೆಮ್ಮದಿ ಇರಲ್ಲ. ಅದಕ್ಕೋಸ್ಕರ ನಾನು ಶಾಪ್ ಕೆಲಸನೇ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಡೇಟ್ ಪ್ರಕಾರ ಕರೆಕ್ಟಾಗಿ ಎಲ್ಲ ಸ್ಟಿಚ್ ಮಾಡಿ ಇಟ್ಬಿಟ್ಟು ಆನಂತರ ನಾನು ಮನೆ ನೆಮ್ಮದಿಯಾಗಿ ಕ್ಲೀನ್ ಮಾಡ್ಕೊಬೋದು ಅಂತ ಹೇಳಿ ಗುರುವಾರನೇ ಕ್ಲೀನಿಂಗ್ನ ಶುರು ಮಾಡ್ಕೊಂಡು ಗುರುವಾರನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಎಲ್ಲದನ್ನೂ.
9:30 ಆಗಿದೆ. ದೇವ್ರ ಮನೆ ಕೆಲಸ ಎಲ್ಲ ಮುಗೀತು ನೋಡಿ. ದೇವ್ರ ಮನೆ ಫುಲ್ಲು, ಸಾರಿ ಕ್ಯಾಮ್ರಾ ಸ್ವಲ್ಪ ಇದಾಗುತ್ತೆ, ತೋರ್ಸೋಕ್ಕಾಗಲ್ಲ, ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ. ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ದೇವ್ರ ಮನೇನ. ಅರ್ಶಿನ ಕುಂಕುಮ ಇಡಬೇಕು, ಆಮೇಲೆ ಇಡ್ತೀನಿ. ಸೊ ಹಂಗೆ ಸ್ವಲ್ಪ ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ತೆಗ್ದಾಕಿದ್ದೀನಿ ಅಡುಗೆ ಮನೆದು. ಎಲ್ಲ ತೆಗೆದು ನೋಡಿ ಇಲ್ಲ ಹಾಕಿದ್ದೀನಿ. ತೊಳೆದ್ಬಿಟ್ಟು ಇವಾಗ ಎಲ್ಲನೂ ಎತ್ತಿಟ್ಬಿಡೋದು. ಈ ಹಬ್ಬದ ಕೆಲಸಗಳು ಕ್ಲೀನ್ ಮಾಡಬೇಕು ಅಂದರೆ ಎಷ್ಟು ಮಾಡಿದ್ರೂ ಮುಗಿಯಲ್ಲ ಅನ್ನೋ ಥರ ಇರುತ್ತೆ. ಸೊ ದೇವ್ರ ಮನೆ ಎಲ್ಲ ಮಾಡೋದೇ ಇಷ್ಟೊತ್ತಾಯಿತು. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ರೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಮುಗಿಯುತ್ತೆ.
ಕೆಲ್ಸಕ್ಕೆ ಹೋಗೋ ಎಲ್ಲ ಹೆಣ್ಮಕ್ಳಿಗೂ ಕೂಡ ನನ್ನ ಥರನೇ ಆಗುತ್ತೆ ಅಂತ ಅಂದ್ಕೊತೀನಿ. ಅವ್ರಿಗೆ ಸ್ವಲ್ಪ ಟೈಮ್ ಸಿಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಅವ್ರು ಬೆಳಗ್ಗೆ 9 ಗಂಟೆಗೆ ಹೋದರೆ ಸಂಜೆ 6 ಗಂಟೆಗೆಲ್ಲ ಮನೆಗೆ ಬಂದ್ಬಿಡ್ಬೋದು. ಸೊ 6 ಗಂಟೆಗೆ ಬಂದು ಒಂದು 9 ಗಂಟೆ ತನಕ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಕ್ಲೀನಿಂಗ್ನ ಮಾಡ್ಕೊಬೋದು. ಆದರೆ ನಂದು ಹಂಗಾಗಲ್ಲ. ನಾನು ಬೆಳಗ್ಗೆ 9 ಗಂಟೆಗೆ ಹೋದರೆ ನಾನು ಬರೋದೇ ರಾತ್ರಿ 9 ಗಂಟೆ, ಕೆಲವೊಂದು ಸಲ 10 ಗಂಟೆನೂ ಕೂಡ ಆಗೋಗ್ಬಿಡುತ್ತೆ. ಹಾಗಾಗಿ ನೈಟು ಕೂಡ ನನಗೆ ಮಾಡೋಕ್ಕಾಗ್ತಾಯಿರಲಿಲ್ಲ. ಸೊ ಹಾಗಾಗ್ಬಿಟ್ಟು ನಾನು ಎಲ್ಲದನ್ನು ಒಂದೇ ದಿವಸ ಮಾಡಬೇಕಾಯ್ತು. ಆಮೇಲೆ ನಮ್ಮ ಮನೇಲಿ ಹೇಗೆ ಅಂದರೆ ಸ್ವಲ್ಪ ಮಡಿ ಜಾಸ್ತಿ, ನಲ್ಲಿಲಿ ನೀರು ಬರ್ತಿರುವಾಗಲೇ ನಾವು ಸ್ನಾನ ಮಾಡ್ಕೊಂಬಿಟ್ಟು ಎಲ್ಲದನ್ನು ಕ್ಲೀನ್ ಮಾಡಬೇಕು, ಆ ಥರ ಇರುತ್ತೆ. ನೈಟು ನಾನು ಹೋದಾಗ ನೀರಿರೋದಿಲ್ಲ, ಹಾಗಾಗಿ ನಾನು ನೈಟ್ ಟೈಮು ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಸೊ ಅಂಗಡಿಯಲ್ಲಿ ಕೂಡ ಟಯರ್ಡ್ ಆಗಿರುತ್ತೆ, ಇನ್ನು ಮತ್ತೆ ನಾನು ಮನೆಗೆ ಹೋದ್ಮೇಲೆ ಹೆಂಗೆ ಮಾಡಲಿ, ಹಾಗಾಗಿ ಆಗ್ತಾಯಿರಲಿಲ್ಲ. ಸೊ ಇವತ್ತು ಒಂದೇ ದಿವಸ ಬೆಳಗ್ಗೆನೇ 5 ಗಂಟೆಗೆ ಎದ್ದು ಶುರು ಮಾಡಿದ್ದು ನಾನು ಆ್ಯಕ್ಚುಲಿ ಕೆಲಸ. ಸೊ ಅಡುಗೆ ಮನೆಯೆಲ್ಲ ಫುಲ್ಲು ಉಜ್ಜಿ ತೊಳೆದಿದ್ದೆಲ್ಲ ಆಯಿತು. ಸೊ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟು ಎಲ್ಲದನ್ನು ಕೂಡ ತೊಗೊಬಂದು ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಸೊ ಒಬ್ಬೊಬ್ಬರೇ ಮನೆಯಲ್ಲಿ ಇರುವಾಗ ಈ ರೀತಿ ಪ್ರಾಬ್ಲಮ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒಬ್ಬರು ಹೆಲ್ಪಿಂಗಿಗೆ ಇದ್ದಾರೆ ಅಂತಂದರೆ ಏನಾದರೂ ಮಾಡ್ಬೋದು, ಎಲ್ಲ ಕೆಲಸ ನಾವೇ ಮಾಡಬೇಕು ಅಂತನ್ನುವಾಗ ಕಷ್ಟ ಆಗುತ್ತೆ. ಆ್ಯಕ್ಚುಲಿ ಇವತ್ತು ಕೂಡ ಸ್ವಲ್ಪ ಶಾಪಲ್ಲಿ ವರ್ಕ್ ಇತ್ತು, ಆದರೂ ನಮ್ಮ ಮನೆಯವ್ರಿಗೆ ಹೇಳ್ದೆ, ನಾನು ದಿನ ಹಂಗೆ ಅಂದ್ಕೊಂಡು ಮಾಡೋಕ್ಕಾಗಿಲ್ಲಪ್ಪ ಮನೇಲಿ ಕೆಲಸ, ಸೊ ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ಒಂದು 11 ಗಂಟೆಗೆಲ್ಲ ಬರ್ತೀನಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ 5 ಗಂಟೆಗೆ ಎದ್ದು ಶುರು ಮಾಡಿದ್ದು ನಾನು. ದೇವ್ರ ಮನೆ, ಅಡುಗೆ ಮನೆ, 2 ರೂಮ್ಗಳು ಎಲ್ಲದನ್ನು ಕ್ಲೀನ್ ಮಾಡೋ ತನಕ ಇವತ್ತಂತೂ ಬೇಸತ್ತೋಯ್ತು ಅಂತ ಹೇಳಿ ಹೇಳ್ಬೋದು. ತುಂಬಾ ಟಯರ್ಡ್ ಆಗೋಯ್ತು ಇವತ್ತು ಮಾತ್ರ. ಅಂದ್ಕೊಂಡೆ ಅಯ್ಯೋ ಒಂದು ಎರಡೆರಡು ಅವರು ಮುಂಚೆಯಿಂದನೂ ಟೈಮ್ ತೊಗೊಂಡು ಮಾಡ್ಕೊಂಬಿಡ್ಬೇಕಿತ್ತು, ಎಲ್ಲ ಒಂದೇ ದಿವಸ ಮಾಡಿ ಸುಸ್ತಾಗೋಯ್ತು ಅಂತ ಅನ್ಕೊತಾ ಇದ್ದೆ.
ಗೈಸ್, ಟೈಮು ನೋಡಿ 11:30. ಅಡುಗೆ ಮನೆ ಮುಗ್ದಿದೆ, ಫುಲ್ ಕ್ಲೀನ್. ಆ್ಯಂಡ್ ದೇವ್ರ ಮನೆ ಕೂಡ ಮುಗ್ದಿದೆ. ಮತ್ತು ನನ್ನ ರೂಮು ಕೂಡ ಎಲ್ಲ ತೊಳೆದೆ. ಸೊ ಇದು ನನ್ನ ರೂಮು, ನನ್ನ ರೂಮು ಕೂಡ ಎಲ್ಲ ತೊಳೆದಿದ್ದೀನಿ. ಆ್ಯಂಡ್ ಈ ರೂಮು ಕೂಡ ತೊಳೆದ್ಬಿಟ್ಟು ಕ್ಲೀನ್ ಮಾಡಿದ್ದೀನಿ. ಇನ್ನು ಹಾಲೊಂದಿದೆ, ಇದನ್ನು ನಮ್ಮ ಅತ್ತೆಗೆ ಬಿಟ್ಟಿದ್ದೀನಿ. ಸೊ ನಾನು ಶಾಪಿಗೆ ಹೋಗ್ಬೇಕಲ್ಲ, ಟೈಮ್ ಆಗುತ್ತೆ. 11:30 ಆಯಿತು ಎಲ್ಲದನ್ನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ. ಅಡುಗೆ ಮನೆ, ದೇವ್ರ ಮನೆ, ರೂಮು.
ಇಷ್ಟೆಲ್ಲ ಕೆಲಸಗಳನ್ನ ಮುಗಿಸೋ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು. ಬಂದಮೇಲೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಶಾಪಿಗೆ ಹೊರಟಿದ್ದೀವಿ ಇಬ್ಬರೂ ಕೂಡ.
ಮನೆಯಲ್ಲಿ ಕ್ಲೀನಿಂಗ್ ಎಲ್ಲ ಆಯಿತು. ಇವಾಗ ಶಾಪಿಗೆ ಬಂದೆ. ಶಾಪಲ್ಲಿ ಸ್ವಲ್ಪ ಕೆಲಸ ಇದೆ, ಕೆಲಸಗಳನ್ನ ಮಾಡಬೇಕು. ಜೊತೆಗೆ ಇಲ್ಲಿನೂ ಕೂಡ ದೇವ್ರ ದೀಪಗಳನ್ನ ಕ್ಲೀನ್ ಮಾಡಬೇಕು. ಇಲ್ಲೂ ಕೂಡ ದೇವ್ರ ದೀಪಗಳನ್ನ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಇನ್ನು ನಾಳೆ ಪೂಜೆ ಮಾಡುವಾಗ ಹಿಂಸೆ ಆಗುತ್ತೆ. ಸೊ ಇದೆಲ್ಲ ಕ್ಲೀನ್ ಮಾಡಬೇಕಿತ್ತು. ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಕ್ಲೀನಾಗೇ ಇದೆ, ಜಾಸ್ತಿ ಗಲೀಜಾಗಿಲ್ಲ. ಸ್ವಲ್ಪ ಸ್ವಲ್ಪ ಇರೋದನ್ನು ಕ್ಲೀನ್ ಮಾಡ್ಕೊತೀನಿ. ಸೊ ಇವತ್ತು ಇಲ್ಲಿ ಎಷ್ಟೊತ್ತಾಗುತ್ತೋ ಕೆಲಸ ಗೊತ್ತಿಲ್ಲ. ಇನ್ನು ಮತ್ತೆ ಮನೆಗೆ ಹೋಗಿ ಹೆಂಗೆ ಎಲ್ಲದನ್ನು ರೆಡಿ ಮಾಡಬೇಕೋ ಗೊತ್ತಿಲ್ಲ.
ಹಾಲೊಂದು ಬಾಕಿ ಉಳಿಸಿ ಬಂದಿದ್ದೀನಿ. ನಮ್ಮ ಅತ್ತೆ ಕ್ಲೀನ್ ಮಾಡ್ತಾರೋ ಏನು ಮಾಡ್ತಾರೋ ನೋಡಬೇಕು. ಸೊ ಇವಾಗ ಎಷ್ಟು ಗೊತ್ತಾ ಟೈಮ್? 12:30. ನಾನು ಬೆಳಗ್ಗೆ 5 ಗಂಟೆಗೆ ಶುರು ಮಾಡಿದ್ದು ಕೆಲಸ. 5 ಗಂಟೆಗೆ ಎದ್ದೆ, ಮತ್ತು ಸ್ನಾನ ಅದು ಇದು ಅಂತೆಲ್ಲ 7 ಗಂಟೆ ಆಯಿತು. 7 ಗಂಟೆಯಿಂದ 11:30ವರೆಗೂ ಫುಲ್ ಕೆಲಸ. 11:30ಗೆ ಕೆಲಸ ಸ್ಟಾಪ್ ಮಾಡಿ ತಿಂಡಿ ತಿಂದು ಇವಾಗ ಶಾಪಿಗೆ ಬಂದು ಈಗ ಶಾಪಲ್ಲಿ ಕೆಲಸ ಶುರು ಮಾಡಿದ್ದೀನಿ. ಇಲ್ಲಿ ಏನೇನು ಕೆಲಸ ಇದೆಯೋ ಯಪ್ಪ ದೇವ್ರೆ, ಇವತ್ತು ಫುಲ್ಲು ಸ್ಟ್ರೈನು. ಸೊ ನೋಡ್ತಾಯಿರಿ ಇನ್ನು ಸಂಜೆ ತನಕ ಏನೇನಾಗುತ್ತೆ ಅಂತ. ಶಾಪಲ್ಲಿ ಕೂಡ ದೇವ್ರ ದೀಪಗಳನ್ನೆಲ್ಲ ಕ್ಲೀನ್ ಮಾಡಿ ದೇವ್ರ ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟೆ. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಖಾಲಿ ಬಿಡೋದು ಬೇಡ ಅಂತ ಹೇಳಿ ಹೂವನ್ನ ಕೂಡ ಮುಡಿಸ್ಬಿಟ್ಟು ಅದು ಗಂಧದ ಕಡ್ಡಿ ಹಚ್ಚಿದೆ. ಮತ್ತು ಬೆಳಗ್ಗೆಯಿಂದ ಟೀನೂ ಕುಡ್ದಿರಲಿಲ್ಲ ನಾನು. ಸೊ ಟೀ ಕುಡಿಬೇಕಂತ ಅನಿಸ್ತಾಯಿತ್ತು. ಹಾಗೆ ನಮ್ಮನೆಯವರು ಕೂಡ ಸ್ವಲ್ಪ ಟೀ ಮಾಡು ಅಂತ ಹೇಳಿ ಹೇಳಿದ್ರು. ಹಂಗಾಗಿ ಟೀ ಮಾಡಿಬಿಟ್ಟು ಹಂಗೆ ಸ್ವಲ್ಪ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತು ಸುಸ್ತಾಗಿದ್ದಕ್ಕೂ ಅದಕ್ಕೂ. ಸರಿ ಅಂತ ಹೇಳಿ ಒಂದು ನಿಪ್ಪಟ್ಟನ್ನು ತೊಗೊಂಬಂದ್ಬಿಟ್ಟು ತಿಂದ್ಕೊಂಡು ಟೀನ ಕುಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿದೆ. ಒಂದು 10 ನಿಮಿಷ ಕುತ್ಕೊಂಡಿದ್ದೆ. ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಸುಸ್ತಾಗ್ಬಿಟ್ಟಿತ್ತಂತ ಒಂದು 10 ನಿಮಿಷ ಕುತ್ಕೊಂಡಿದ್ದೆ. ಆಮೇಲೆ ಕುತ್ಕೊಂಡ್ರೆ ಆಗಲ್ಲ ತಡಪ್ಪ, ಕೆಲಸ ಅರ್ಜೆಂಟ್ ಇದ್ದಾವೆ ಅಂತ ಅಂದ್ಬಿಟ್ಟು ಮತ್ತು ನನ್ನ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡೆ. ಫಿನಿಶಿಂಗು, ಐರನ್ನು ಅದು ಇದು ಅಂತೆಲ್ಲ ಇದ್ದೇ ಇರುತ್ತಲ್ಲ. ಸೊ ಕೆಲಸ ಮಾಡೋ ಭರದಲ್ಲಿ ನಾನು ಇನ್ನೂ ಊಟ ಮಾಡಿಲ್ಲ ಅನ್ನೋದನ್ನು ಕೂಡ ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ಟೈಮ್ ನೋಡಿದ್ರೆ 4 ಗಂಟೆ ಆಯಿತು. ಅದು ಯಾರೋ ಕಸ್ಟಮರ್ ಕೇಳಿದ್ರು ಊಟ ಆಯಿತಾ ಅಂತ. ಆವಾಗ ನೆನಪಾಯಿತು ನನಗೆ ಊಟ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಆವಾಗ ಸರಿ ಅಂತ ಹೇಳಿ ಅನ್ನ ಸಾಂಬಾರು ತೊಗೊಂಡೋಗಿದ್ದೆ ಮನೆಯಿಂದ, ಮಜ್ಜಿಗೆ ಎಲ್ಲ ತೊಗೊಂಡೋಗಿದ್ದೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾನು ಆಮೇಲೆ ನನಗೆ ಡೈಲಿ ಪ್ರೊಡಕ್ಷನ್ನ ಬರೆಯೋ ಅಭ್ಯಾಸ ಇದೆ. ಇವತ್ತು ನಾವು ಏನು ಕೆಲಸ ಮಾಡಿದ್ವಿ, ಎಷ್ಟು ಅಮೌಂಟ್ ಬಂತು ನಮಗೆ, ಎಷ್ಟು ಖರ್ಚು ಮಾಡಿದ್ವಿ ಅದನ್ನು ಅಂತ ಹೇಳ್ಬಿಟ್ಟು ನನಗೆ ಒಂದು ಪ್ರೊಡಕ್ಷನ್ ರೀತಿ ಅಂದರೆ ನಾನು ಯಾರಿಗೂ ಏನು ಲೆಕ್ಕ ಕೊಡಬೇಕಿಲ್ಲ, ಬಟ್ ನನ್ನ ಮನಸ್ಸಾಕ್ಷಿಗೆ ಒಪ್ಪೋ ಥರ ನಾನೊಂದು ರೊಟೀನನ್ನು ಅದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನಾವು ಡೈಲಿ ಇಷ್ಟು ಕೆಲಸ ಮಾಡಬೇಕು ಅಂದರೆ ಅದನ್ನು ನಾವು ಮಾಡಬೇಕು ಅನ್ನೋ ಥರ. ಸೊ ಅದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅದೊಂದು ನಾನು ಪ್ರೊಡಕ್ಷನ್ನೆಲ್ಲ ಬರೆದಿಟ್ಟು ಮನೆಗೆ ನಾವು ಬಂದಿದ್ದೆ 9:30 ಆಗಿತ್ತು. ಬಂದು ನೋಡಿದ್ರೆ ಹಾಲ್ ಕ್ಲೀನ್ ಮಾಡಿರಲಿಲ್ಲ ನಮ್ಮ ಅತ್ತೆ. ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡಿಕೊಂಡು ಆ ನಂತರ ಫುಲ್ ಎಲ್ಲ ಕಸ ಎಲ್ಲ ಗುಡಿಸಿ ಎಲ್ಲದನ್ನು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಸೊ ಇಲ್ಲಾಂದರೆ ಬೆಳಗ್ಗೆಗೆ ನಾನು ಎಷ್ಟೊತ್ತಿಗೆ ಎದ್ದು ಕೆಲಸ ಮಾಡೋದು ಅಂತ ಹೇಳ್ಬಿಟ್ಟು ನೈಟೇ ಕ್ಲೀನ್ ಮಾಡಿಬಿಟ್ಕೊಂಡ್ರೇ ನನಗೆ ಬೆಳಗ್ಗೆಗೆ ಪೂಜೆ ಮಾಡಲಿಕ್ಕಾಗೋದು, ಇಲ್ಲಾಂದರೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಲೇಟಾದರೂ ಪರವಾಗಿಲ್ಲ ಮುಗಿಸ್ಕೊಂಬಿಡೋಣ ಹಾಲು ಒರೆಸಿ ಅಂತ ಹೇಳ್ಬಿಟ್ಟು ನೈಟೇ ಎಲ್ಲದನ್ನು ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಸೊ ನನಗಂತೂ ಇವತ್ತು ಸುಸ್ತಂದರೆ ಸುಸ್ತಾಗೋಯ್ತು. ಬೆಳಗ್ಗೆ 5 ಗಂಟೆಲಿ ಎದ್ದು ನಾನು ಮನೆ ಕೆಲಸಕ್ಕೆ ಕ್ಲೀನಿಂಗಿಗೆ ಶುರು ಮಾಡಿದವಳು, ಮನೆಯಲ್ಲಿ ಕೆಲಸ ಮಾಡಿಕೊಂಡು ಹಂಗೆ ಶಾಪಿಗೆ ಹೋಗಿ ಶಾಪಲ್ಲಿ ಕೂಡ ಕೆಲಸ ಮಾಡಿಕೊಂಡು ಇವಾಗ ಮತ್ತೆ ಮನೆಗೆ ಬಂದು ಮನೆ ಮತ್ತೆ ಕ್ಲೀನಿಂಗ್ ಕೆಲಸ ಇತ್ತು ಸ್ವಲ್ಪ. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನನಗಂತೂ ಇವತ್ತು ತುಂಬಾ ಬೇಜಾರಾಗೋಯ್ತು. ಸೊ ಒರ್ಸೋದೆಲ್ಲ ಮಾಡಿ ಮುಗಿಸ್ಕೊಂಡೆ. ಆನಂತರ ಸೀರೆನ ನಾನು ಓಪನ್ನೇ ಮಾಡಿರಲಿಲ್ಲ. ಸೊ ಓಪನ್ ಮಾಡಿ ಬ್ಲೌಸ್ ಎಲ್ಲ ಕಟ್ ಮಾಡಿ ಇಟ್ಬಿಡೋಣ, ಇನ್ನು ಬೆಳಗ್ಗೆ ಸುಮ್ಮನೆ ರಿಸ್ಕ್ ಅನಿಸತ್ತೆ ಅಂತ ಹೇಳಿಬಿಟ್ಟು ಬ್ಲೌಸ್ ಪೀಸ್ ಎಲ್ಲ ಕಟ್ ಮಾಡಿಡ್ತಾ ಇದ್ದೀನಿ. ಸೊ ಕಟ್ ಮಾಡಿಟ್ಬಿಟ್ಟು ಹಾಗೆ ಸ್ವಲ್ಪ ಲೈಟಾಗಿ ಫ್ರಿಲ್ಸ್ನು ಕೂಡ ಮಾಡಿಟ್ಬಿಡ್ತೀನಿ. ಐರನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮು 11:30 ಆಗೋಗ್ಬಿಟ್ಟಿತ್ತು. ಇನ್ನು ನಾನು ಐರನ್ನು ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು 2 ಗಂಟೆ ಆಗ್ಬಿಡುತ್ತೆ. ಇನ್ನು ನನಗೆ ಸ್ವಲ್ಪ ನಿದ್ದೆನೂ ಕೂಡ ಇಲ್ದಂಗೆ ಆಗ್ಬಿಡುತ್ತೆ. ಇನ್ನು ಬೆಳಗ್ಗೆಗಂತೂ ನನಗೆ ಪೂಜೆ ಮಾಡೋ ಮೂಡೇ ಹೊರ್ಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬ್ಲೌಸ್ ಕಟ್ ಮಾಡಿಟ್ಬಿಟ್ಟು ಸಿಂಪಲ್ಲಾಗಿ ಒಂದು ಸ್ವಲ್ಪ ಫ್ರಿಲ್ಸನ್ನು ಹಿಡಿದು ಇಟ್ಬಿಟ್ಟು ಒಂದು 12 ಗಂಟೆಗೆ ಮಲ್ಕೊಂಬಿಟ್ಟೆ. ಇನ್ನು ಬೆಳಗ್ಗೆ 5 ಗಂಟೆಗೆ ಎದ್ದು ಕೆಲಸ ಶುರು ಮಾಡ್ಕೊಳ್ಳೋಣ ಬೇಕಾದರೆ ಅಂತ ಹೇಳ್ಬಿಟ್ಟು 12 ಗಂಟೆ ಹಂಗೆ ಮಲ್ಕೊಂಬಿಟ್ಟೆ. ಇವತ್ತಂತೂ ತುಂಬ ಅಂದರೆ ತುಂಬಾ ಟಯರ್ಡ್ ಆಗೋಯ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ನನಗೆ ಛೇ, ಆವತ್ತಿಂದ ಸ್ವಲ್ಪ ಸ್ವಲ್ಪ ಮಾಡ್ಕೊಬೇಕಾಗಿತ್ತು, ತಪ್ಪು ಮಾಡಿಬಿಟ್ನಾ ಅಂತೆಲ್ಲ ಅನ್ಸೋಕ್ಕೆ ಶುರುವಾಗೋಗಿತ್ತು. ಸೊ ಒಬ್ಬೊಬ್ಬರೇ ಇರೋರಿಗೆ ಎಲ್ಲರಿಗೂ ಈ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಹಾಗೆ ಆಗಿದೆಯಾ? ನನಗೆ ಕಮೆಂಟ್ನ ಮಾಡಿ ತಿಳಿಸಿ ಆಯಿತಾ. ಸೊ ಹಾಗೆ ನಾಳೆಗೆ ಪೂಜೆಗೆ ಬೇಕಾಗಿರುವಂಥದ್ದನ್ನೆಲ್ಲ ಸ್ವಲ್ಪ ತೊಗೊಬಂದಿದ್ದೆ. ದೇವ್ರಿಗೆ ಬಳೆಗಳು, ಮತ್ತು ಬ್ಲೌಸ್ ಪೀಸು, ಅಂದರೆ ಮಡ್ಲಕ್ಕಿಗೆ ಇಡಲಿಕ್ಕೆ ಬ್ಲೌಸ್ ಪೀಸು ಒಂದು ಚೆನ್ನಾಗಿರೋದು, ಮತ್ತು ಹೂವು ನೋಡಿ ಇಷ್ಟೇ ಇಷ್ಟಿದೆ ಫ್ರೆಂಡ್ಸ್. 50 ರೂಪಾಯಿ ತೊಗೊಂಡ್ರು ಈ ಹೂವಿಗೆ, ಇಷ್ಟೇ ಇಷ್ಟಿದೆ. ಸೊ ಅದು ದೇವ್ರಿಗೆ ಹಾಕ್ಲಿಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹೂವು, ಹಾಗೆ ತಟ್ಟೆಯಲ್ಲಿ ಹಾಕಿಡಲಿಕ್ಕೆ ಅಂತ ಹೇಳಿ ಮಿಕ್ಸಿಂಗ್ 1 kg mixing ಫ್ರೂಟ್ಸ್ನ ತಂದೆ. ಎಲ್ಲದನ್ನು ತರಲಿಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಮಿಕ್ಸಿಂಗ್ ಫ್ರೂಟ್ಸ್ನ ತಂದುಬಿಟ್ಟೆ. ಸೊ ಇದಿಷ್ಟು ಮುಗಿಸ್ಕೊಂಡು ಸ್ವಲ್ಪ ಹಾಗೆ ನನ್ನ ಮುಖನೂ ಕೂಡ ತುಂಬಾ ಡಲ್ಲಾಗಿತ್ತಲ್ವ, ಫುಲ್ಲು ವರ್ಕ್ ಲೋಡ್ ಇದ್ದಿದ್ದರಿಂದ. ನಾವು ಒಂದೊಂದು ಸಲ ವರ್ಕ್ ಲೋಡ್ ಇದ್ದಾಗಲೂ ನಮಗೆ ಫೇಸು ಡಲ್ಲಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಒಂದು ಏನಾದರೂ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎವರ್ ಯೂತ್ದನ್ನು ತೊಗೊಂಬಂದಿದ್ದೆ. ಸೊ ಅದನ್ನು ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪನಾದರೂ ಗ್ಲೋ ಕಾಣಬೇಕಲ್ವ ಅಂತ ಹೇಳ್ಬಿಟ್ಟು. ಒಂದೇ ದಿವಸ ಗ್ಲೋ ಆಗಲ್ಲ ಅದನ್ನು ಕೂಡ. ನಾನು ಆ್ಯಕ್ಚುಲಿ ಬೇಗ ಬಂದರೆ ಮನೆಯಲ್ಲೇ ಏನಾದರೂ ಮಾಡ್ಕೊಳ್ಳೋಣ ಬೀಟ್ರೋಟಿಂದು ಅಂತ ಅಂದ್ಕೊಂಡಿದ್ದೆ. ಟೈಮ್ ಆಯಿತು ಅಂತ ಅಲ್ಲೇ ಗೊತ್ತಿತ್ತಲ್ಲ ನನಗೆ, ಹಾಗಾಗಿ ಒಂದು ಎವರ್ ಯೂತನ್ನು ತೊಗೊಬಂದು ಮುಖಕ್ಕೆಲ್ಲ ಹಚ್ಕೊತಾ ಇದ್ದೀನಿ. ಸೊ ಇದು ಎವರ್ ಯೂತಿಂದು ಗೋಲ್ಡನ್ ಗ್ಲೋ ಅಂತ ಹೇಳಿ ಆರೆಂಜ್ ಪೀಲರು. ಸೊ ಇದೊಂಥರ ಎಮರ್ಜೆನ್ಸಿ ಫೇಸ್ ಪ್ಯಾಕ್ ಅಂತ ಹೇಳಿ ಹೇಳ್ಬೋದು. ಸೊ ಚೆನ್ನಾಗಿದೆ, ಒಂದು ರೀತಿ ವರ್ಕ್ ಆಗುತ್ತೆ ಇದು. ಸೊ ಅದನ್ನು ಜಸ್ಟು ಅಪ್ಲೈ ಮಾಡಿಬಿಟ್ಟು ನಾವು ಈ ರೀತಿ ಅದು ಲೇಯರ್ ಬರುತ್ತೆ. ಸೊ ಅದನ್ನು ತೆಗೆಯೋದಷ್ಟೇ. ನೀವು ನೋಡ್ತಿರ್ಬೋದು ನನ್ನ ಫೇಸ್ ಮುಂಚೆ ಇದ್ದಿದ್ದಕ್ಕೂ ಇವಾಗ ಸ್ವಲ್ಪ ಗ್ಲೋ ಬಂದಿದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆಮೇಲೆ ಅದನ್ನು ತೆಗೆದ್ಮೇಲೆ ನನಗೆ ಸ್ವಲ್ಪ ಸ್ಕಿನ್ನು ಸಾಫ್ಟಾಗಿದೆ ಅಂತ ಅನಿಸ್ತಾಯಿತ್ತು, ಒಂಥರ ಮೆತ್ತ ಮೆತ್ತಗಿದೆ ಅಂತ ಅನಿಸ್ತಾಯಿತ್ತು. ಸೊ ಖುಷಿ ಆಯಿತು ಹಾಕೊಂಡಿದ್ದಕ್ಕೆ, ಸ್ವಲ್ಪ ಚೇಂಜ್ ಆಯ್ತಲ್ಲ ಫೇಸು ಅಂತ ಹೇಳ್ಬಿಟ್ಟು. ಹಾಂ ನೋಡಿ, ಸ್ವಲ್ಪ ಮೆತ್ತೆ ಮೆತ್ತಗೆ ಅನಿಸ್ತಾಯಿತ್ತು. ಸೊ ಫೇಸ್ ಪ್ಯಾಕೆಲ್ಲ ತೆಗೆದ್ಬಿಟ್ಟು ಮುಖನ ತೊಳ್ಕೊಂಡು ಮಲ್ಕೊಂಡೆ. ಮಲ್ಕೊಂಡು ಬೆಳಗ್ಗೆ 5:30ಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟು ಕ್ಲೀನಿಂಗ್ vlog ಆಗಿತ್ತು ಫ್ರೆಂಡ್ಸ್. I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ, ನಾಳೆ ನಾನು ಪೂಜೆಯ ವ್ಲಾಗನ್ನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ ಅಂತ ಹೇಳ್ತಾ, thank you for watching friends. Bye, take care. Meet ಮಾಡೋಣ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗಲ್ಲಿ ಅಂತ ಹೇಳ್ತಾ, ಬಾಯ್.